Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಪೆನ್ ಕ್ಯಾಪಿಂದ ಯಾವ ಥರ ನೀವು ಟಾಯ್ಲೆಟ್ ರೂಮ್ನ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ನೋಡಿ ಫ್ರೆಂಡ್ಸ್, ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ತಾ ಇದ್ದೀನಿ. ನೋಡಿ, ಹಸಿ ಕೊಬ್ಬರಿ. ನೋಡಿ, ಹಸಿ ಕೊಬ್ಬರಿನ ಜಾಸ್ತಿ ದಿನ ಇಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಬೂಸ್ಟ್ ಬಂದ್ಬಿಡುತ್ತೆ, ಇಲ್ಲ ಬೇಗ ಕೊಳ್ತೋದಂಗೆ ಆಗ್ಬಿಡುತ್ತೆ. ಆ ಥರ ಆಗ್ದಿರಾ ತುಂಬ ದಿನ ನಿಮ್ಮ ಕೊಬ್ಬರಿ ಚೆನ್ನಾಗಿರ್ಬೇಕಂದ್ರೆ ಇದಕ್ಕೆ ನೋಡಿ ಸ್ವಲ್ಪ ಪುಡಿ ಉಪ್ಪು, ಈ ಥರ ಪುಡಿ ಉಪ್ಪನ್ನ ಹಚ್ಚಿ ಇಡೋದ್ರಿಂದ ಅದು ತುಂಬ ದಿನ ಚೆನ್ನಾಗಿರುತ್ತೆ. ಮತ್ತು ಅದಾದಮೇಲೆ ಈ ಪುಡಿ ಉಪ್ಪನ್ನ ಹಚ್ಬಿಟ್ಟು ನೀವು ಬಿಸಿಲಲ್ಲಾದರೂ ಇಡಿ, ಇಲ್ಲ ಗ್ಯಾಸ್ ಸ್ಟವ್ ಹತ್ರ ಆದರೂ ಇಡಿ, ತುಂಬ ದಿನ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ನೀವೇ ನೋಡ್ಬೋದು ಪಾತ್ರೆ ಯಾವ ಥರ ಕರೆ ಕಟ್ಟಿದೆ ಅಂತ. ಈ ಥರ ಪಾತ್ರೆನ ಇನ್ನೂ ತುಂಬ ಒಂದು ಮಸಿ ಪಾತ್ರೆ ಇರ್ಬೋದು, ಏನೇ ಇರ್ಬೋದು, ಅದನ್ನು ತುಂಬ ಸುಲಭವಾಗಿ ಈ ಒಂದು ಲಿಕ್ವಿಡ್ನ ಹಾಕ್ಬಿಟ್ಟು ನೀವು ಕ್ಲೀನ್ ಮಾಡ್ಕೊಬೋದು. ಈ ಥರ ನೀವು ಮಾಡಿದ್ದಾದರೆ ತುಂಬಾ ಸುಲಭವಾಗಿ, ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ಒಂದು 2 ನಿಮಿಷ ನೀವು ಸ್ವಲ್ಪ ಈ ಥರ ನೀವು ಉಜ್ಜಿದ್ದೆ ಆದರೆ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ. ನೋಡಿ, ಲೈಟಾಗಿ ನಾನು ಯಾವ ಥರ ಸ್ಕ್ರಬ್ ಮಾಡ್ತಿದ್ದೀನೋ ಅದೇ ಥರ ನೀವು ಮಾಡಿದ್ರೆ ಸಾಕು. ಈ ಲಿಕ್ವಿಡ್ನ ಯಾವ ಥರ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲು ನೋಡಿ, ನೀವು ಯಾವ ಥರ ಕ್ಲೀನ್ ಆಗುತ್ತೆ ಅಂತ ಸಹ ನೀವು ಒಂದ್ಸಲ ನೋಡ್ಕೊಂಬಿಡಿ. ಈ ಥರ ಲೈಟಾಗಿ ಉಜ್ಜಿದ್ದೆ ಆದರೆ ಅದಾದಮೇಲೆ ನೀವೇ ನೋಡ್ಬೋದು. ನೋಡಿ, ಆಗಲೇ ಯಾವ ಥರ ಇತ್ತು, ಈಗ ಯಾವ ಥರ ಇದೆ ರಿಸಲ್ಟ್ ಅಂತ ನೀವು ನೋಡ್ಬೋದು. ಇದನ್ನು ಪೂರ್ತಿ ತೊಳೆದಿದ್ದಾದಮೇಲೆ ಅದು ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಾವು ಉಜ್ಜಿದ್ದೆ ಆದರೆ ಒಂದು ಚೂರು ಕರೆ ಇಲ್ದಿರ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ತುಂಬಾ ಸುಲಭವಾಗಿ ಈ ಒಂದು ಲಿಕ್ವಿಡ್ನ ಹಾಕಿದ ತಕ್ಷಣ ಪೂರ್ತಿ ನಿಮ್ಮ ಎಷ್ಟು ಪಾತ್ರೆ ಇದ್ರೂ ನೀವು ಗಂಟೆಗಳು ಮಾಡೋ ಉಜ್ಜಿಕೊಂಡಿರೋ ಕೆಲಸನ ನೀವು ಕ್ಷಣಗಳಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ತೊಳಿಬೋದು ಅಂದರೆ ಅದು ಸಿಲ್ವರ್ ಆಗಿರ್ಬೋದು, ಬೇರೆ ಯಾವುದೇ ಪಾತ್ರೆ ಆಗ್ಬೋದು, ನೀವು ಈ ಥರ ತೊಳ್ಕೊಬೋದು. ತುಂಬಾ ಶೈನಿಂಗ್ ಹೊಡೆಯುತ್ತೆ. ನೋಡಿ, ಅದರಲ್ಲಿ ನಾನು ಏನೇನು ಹಾಕಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಸರ್ಫ್ ಪೌಡರ್ ನಾನು ತಗೊಂಡಿದ್ದೀನಿ. ಅದಾದಮೇಲೆ ನೋಡಿ, ಸ್ವಲ್ಪ ಈನೋ ಪ್ಯಾಕೆಟ್, ಈನೋ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅದಾದಮೇಲೆ ಇದಕ್ಕೆ ಸ್ವಲ್ಪ ಲೆಮನ್ ಸಾಲ್ಟ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದು ಪೂರ್ತಿ ಇದೇ ಲಿಕ್ವಿಡ್ನ ನಾನು ಅಲ್ಲಿ ಪಾತ್ರೆಗೆ ಬಳಸಿದ್ದೀನಿ ಫ್ರೆಂಡ್ಸ್. ಇದನ್ನು ಮಾಡಿದ್ದಾದರೆ ನೀವು ಗಂಟೆಗಳಗಟ್ಟಲೆ ಮಾಡೋ ಕೆಲಸನ ತುಂಬಾ ಕರೆ ಕಟ್ಬಿಟ್ಟಿದೆ, ಅದನ್ನು ಉಜ್ಜೋಕ್ಕೆ ಆಗ್ತಿಲ್ಲ ಅನ್ನೋವಾಗ ನೋಡಿ ಈ ಥರ ಒಂದು ಲಿಕ್ವಿಡ್ನ ಮಾಡ್ಕೊಂಡು ನೀವು ಉಜ್ಜಿದ್ದಾದರೆ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ಇದು ಈ ಥರ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಪಾತ್ರೆ ಮೇಲೆ ಹಾಕಿ ನೀವು ಉಜ್ಜಬೇಕಾಗತ್ತೆ ಅಷ್ಟೇ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನಾನು ಮಾಡಿರೋ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಟೋಪಿನ ನಾವೇನು ಮಾಡ್ತೀವಿ ಅಂದರೆ ಅದು ಜುಂಜು ಬಂದಿದ ತಕ್ಷಣ ಅದನ್ನು ಹಿಂದೆ ಎತ್ತಿ ಬಿಸಾಕ್ಬಿಡ್ತೀವಿ. ಬಿಸಾಡ್ದಿರ ನೋಡಿ ಈ ಥರ ಮಿಕ್ಸಿಗೆ ಹಾಕಿಡೋದ್ರಿಂದ ಅದರಲ್ಲಿ ಧೂಳೇನು ಕುತ್ಕೊಳ್ಳೋದಿಲ್ಲ, ತುಂಬಾ ನೀಟಾಗೂ ಇರುತ್ತೆ. ಕಿಚನಲ್ಲಿ ಇದನ್ನು ಬಳಸುವಾಗ ಇದ್ರ ಮೇಲೆ ಜಿಡ್ಡಾಂಶ ಏನೂ ಇರೋದಿಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಸ್ಟೀಲ್ ಶಿಂಕ್ ನೋಡಿ ಇದನ್ನು ನೀವು ತುಂಬ ದಿನ ತೊಳಿದಿರ ಹಾಗೆ ಬಿಟ್ಟರು ಕರೆ ಕಟ್ಬಿಡುತ್ತೆ. ಇಲ್ಲಾಂದರೆ ಇದನ್ನ ತೊಳೆದ್ರೂ ಸಹ ಒಂದೊಂದ್ಸಲ ಕರೆ ಹಾಗೆ ಇರುತ್ತೆ. ಆ ಥರ ಇದ್ದಾಗ ನೋಡಿ ಈ ಥರ ಸ್ವಲ್ಪ ಶಾಂಪೂ ಹಾಕ್ಕೊಂಬಿಡಿ. ಈ ಥರ ಸ್ವಲ್ಪ ಶಾಂಪೂ ಹಾಕಿದ್ದಾದ್ಮೇಲೆ ನಿಮ್ಮ ಮನೆಯಲ್ಲಿ ನಿಂಬೆಹಣ್ಣು ಹೋಳಿದ್ರೆ ಅದರಲ್ಲಿ ನೋಡಿ ನಿಂಬೆಹಣ್ಣನ್ನ ಚೆನ್ನಾಗಿ ಅದ್ರ ಜೊತೆಯಲ್ಲೇ ನಾನು ಇದನ್ನು ಉಜ್ಜುತ್ತಾ ಇದ್ದೀನಿ. ಲೈಟಾಗಿ ಪೂರ್ತಿ ಅಂದರೆ ಪೂರ್ತಿ ಶಿಂಕ್ಗೆ ನೀವು ಈ ಥರ ಉಜ್ಕೊಬೇಕಾಗತ್ತೆ. ಅದರಲ್ಲಿ ಎಷ್ಟೇ ಕರೆ ಇದ್ದರೂ ಏನೇ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಈ ಥರ ಉಜ್ಜೋದ್ರಿಂದ. ಅದಾದಮೇಲೆ ಈ ಥರ ಉಜ್ಜಿದ್ದಾದ್ಮೇಲೆ ಏನು ಮಾಡಬೇಕಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಉಜ್ಜಿದ್ದಾದ್ಮೇಲೆ ಮತ್ತೆ ನಿಮ್ಮ ಮನೇಲಿ ಸ್ಕ್ರಬ್ಬರ್ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಸೋಪ್, ನೀವು ಯಾವುದು ಸೋಪ್ ಪಾತ್ರೆ ಉಜ್ಜೋಕ್ಕೆ ಬಳಸ್ತಿರೋ ಉನ್ಮ ಆಗ್ಬೋದು, ಎಕ್ಸೋ ಆಗ್ಬೋದು, ಯಾವುದೇ ಆಗ್ಬೋದು ಫ್ರೆಂಡ್ಸ್. ಆ ಸೋಪ್ನ ನೀವು ತಗೊಂಡು ನೋಡಿ ಅದ್ರ ಸಹಾಯದಿಂದ ನೀವು ಪೂರ್ತಿ ಶಿಂಕ್ನ ಈ ಥರ ಉಜ್ಕೊಬೇಕಾಗತ್ತೆ. ಈ ಥರ ಉಜ್ಜಿದಾಗ ಏನಾಗುತ್ತೆ ಅಂದರೆ ಆ ಕರೆ ಏನೇ ಇದ್ರೂ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ತುಂಬಾ ಶೈನಿ ಆಗಿರುತ್ತೆ ಮತ್ತು ತುಂಬ ನೀಟಾಗೂ ಕಾಣುತ್ತೆ ಮನೆಯಲ್ಲಿ. ನೋಡಿ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಅಂಟಂಟು ಏನೇ ಇದ್ದರೂ ಅಥವಾ ಉಪ್ಪು ಕರೆ ಇದ್ದರೂ ಬೇರೆ ಯಾವುದೇ ಥರ ಕರೆ ಇದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಈ ಥರ ಅವಾಗವಾಗ ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ನೀಟ್. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಟಿಪ್ಪಲ್ಲಿ ಬಂದ್ಬಿಟ್ಟು ನಾನು ಒಂದು ಹಳೆ ವೇಲ್ ತಗೊಂಡಿದ್ದೀನಿ. ಆ ವೇಲ್ನ ನೋಡಿ ಈ ಥರ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿದ್ದಾದ್ಮೇಲೆ ನೋಡಿ ಪಕ್ಕದಲ್ಲಿ ಎರಡೂ ಕಡೆ ನಾನು ಇದನ್ನು ಹೊಲಿಗೆ ಹಾಕ್ಕೊತೀನಿ. ನೋಡಿ ಹೊಲಿಗೆ ಹಾಕಿದ್ದಾದ್ಮೇಲೆ ಇದು ಒಂದು ಒಳ್ಳೆ ರೀತಿ ಬ್ಯಾಗ್ ರೆಡಿ ಆಯಿತು. ಇದು ಬಂದ್ಬಿಟ್ಟು ಇದರಲ್ಲಿ ನೀವು ಏನೇ ಹಾಕಿಟ್ರು ಇದರಲ್ಲಿ ಗಾಳಿ ಆಡೋದ್ರಿಂದ ತುಂಬ ದಿನ ನೀವು ಯಾವುದೇ ಈರುಳ್ಳಿ ಆಗ್ಬೋದು, ಬೇರೆ ಏನೇ ಇಟ್ರು ತುಂಬ ದಿನ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಬೇಕಾದರೆ ನೋಡಿ ಈ ಥರ ಈರುಳ್ಳಿ ಜಾಸ್ತಿ ತಂದಿರ್ತೀವಿ, ಇದನ್ನು ಕವರಲ್ಲಿ ಅಥವಾ ಎಲ್ಲ ಒಂದ್ರ ಮೇಲೆ ಒಂದು ಹಾಕಿಡೋದಕ್ಕಿಂತ ಈ ಥರ ಒಂದು ಬ್ಯಾಗಲ್ಲಿ ನೀವು ಹಾಕಿಡೋದ್ರಿಂದ ಅದು ಗಾಳಿ ಚೆನ್ನಾಗಿ ಆಡುತ್ತೆ ಫ್ರೆಂಡ್ಸ್, ತುಂಬ ದಿನ ಕೆಟ್ಟೋಗಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ ಟಾಯ್ಲೆಟ್ ರೂಮ್ ಎಷ್ಟೇ ಗಲೀಜಾಗಿದ್ರು ನೀವು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೀವು ಇದನ್ನು ತುಂಬ ನೀಟಾಗಿ ಯಾವ ಥರ ಇಟ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಈ ಥರ ಮಾಡಿದ್ದಾದರೆ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಯಾವಾಗೂ ಉಜ್ಜಿ ಉಜ್ಜಿ ಕುತ್ಕೊಂಡು ತೊಳೆಯೋ ಅವಶ್ಯಕತೆ ಏನಿರೋದಿಲ್ಲ ಫ್ರೆಂಡ್ಸ್. ನೋಡಿ ನಾನೊಂದು ಬಟ್ಲಲ್ಲಿ ಸ್ವಲ್ಪ ನಾನೇನು ತಗೊಂಡಿದ್ದೀನಿ ಅಂದರೆ ನಾನು ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಅಡುಗೆಗೆ ನಾವು ಬಳಸ್ತೀವಲ್ಲ ಅದೇ ಸೋಡಾನ ನಾನು ಇಲ್ಲಿ ತಗೊಂಡಿದ್ದೀನಿ. ಆ ಸೋಡಾ ಜೊತೆಗೆ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕಿದ್ದಾದ್ಮೇಲೆ ನೋಡಿ ಇದಕ್ಕೆ ಸ್ವಲ್ಪ ನಾವು ಹಾರ್ಪಿಕ್ ಹಾಕ್ಬೇಕಾಗತ್ತೆ ಫ್ರೆಂಡ್ಸ್. ಇದನ್ನ ಹಾಕೋದ್ರಿಂದ ತುಂಬಾನೇ ನೀಟಾಗಿ ಕ್ಲೀನ್ ಆಗುತ್ತೆ ಟಾಯ್ಲೆಟ್ ರೂಮು. ನೋಡಿ ಇದನ್ನ ಯಾವ ತರ ನೀವು ಉಜ್ಜಿದಿರಾ, ಪ್ರತಿದಿನ ಉಜ್ಜಿದಿರಾ ಇರೋದಕ್ಕೆ ಯಾವ ತರ ನೀವು ಮಾಡ್ಕೋಬಹುದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ನಾನು ಇಲ್ಲೊಂದು ಪೆನ್ ಕ್ಯಾಪ್ ತಗೊಂಡಿದ್ದೀನಿ. ಕ್ಯಾಪ್ ತಗೊಂಡ್ಬಿಟ್ಟು ನೋಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಪೂರ್ತಿ ಎಷ್ಟಿದೆಯೋ ಅಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರೊಳಗೆ ಸ್ವಲ್ಪ ಸ್ವಲ್ಪ ಹೊತ್ತಾದ್ಮೇಲೆ ನೀಟಾಗಿ ಪೂರ್ತಿ ಅದರೊಳಗೆ ಸೇರಿಸ್ಕೊಬೇಕಾಗತ್ತೆ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಹೊತ್ತು ಗ್ಯಾಪ್ ಬಿಡಬೇಕಾಗತ್ತೆ ಅದು ಪೂರ್ತಿ ಒಳಗಡೆ ಹೋಗೋದಕ್ಕೆ. ಆ ಥರ ಬಿಟ್ಟು ಬಿಟ್ಟು ಪೂರ್ತಿ ನೀವು ಇದಕ್ಕೆ ತುಂಬಿಸ್ಕೊಬೇಕಾಗತ್ತೆ. ತುಂಬಿಸ್ಕೊಂಡಿದ್ದಾದ್ಮೇಲೆ ಇನ್ನು ಮಿಕ್ಕಿರೋದನ್ನು ಸಹ ಅಷ್ಟೇ ನೀವೇನು ಮಾಡ್ಬೇಕಂದ್ರೆ ಯಾವುದಾದ್ರೂ ಒಂದು ಸಿರಪ್ದು ಮುಚ್ಚಳ ಇದ್ದರೆ ಅದರೊಳಗೆ ನೀವು ಇದನ್ನು ಮಿಕ್ಕಿರೋದನ್ನೆಲ್ಲ ಸೇರಿಸ್ಕೊಂಬಿಡಿ. ಇದನ್ನು ಯಾವ ಥರ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಆ ಕ್ಯಾಪಲ್ಲಿ ಸಹ ನಾನು ಪೂರ್ತಿಯಾಗಿ ನೋಡಿ ಸ್ವಲ್ಪ ಒಳಗಡೆ ಹೋಗಿದ್ದಾದಮೇಲೆ ಮತ್ತೆ ಇನ್ನೂ ಸ್ವಲ್ಪ ಫಿಲ್ ಮಾಡ್ಕೊಳ್ತಿದ್ದೀನಿ. ಈ ಥರ ಫಿಲ್ ಮಾಡಿದ್ದಾದಮೇಲೆ ನೀವು ಯಾವ ಥರ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಫಿಲ್ ಮಾಡಿಬಿಟ್ಟು ಈ ಥರ ಯಾವುದಾದ್ರೂ ಒಂದು ಕವರ್, ನಿಮ್ಮ ಮನೇಲಿ ಕವರ್ ಇದ್ದರೆ ಅದನ್ನು ಈ ಥರ ಸುತ್ಕೊಂಬಿಡಿ. ಸುತ್ತಬಿಟ್ಟು ನೋಡಿ, ಹಿಂದೆಯಿಂದ ಒಂದು ಗಂಟು ಹಾಕ್ಕೊಳ್ತಿದ್ದೀನಿ. ಅದೇ ಥರನೇ ನಾನು ಆ ಮುಚ್ಚಳಕ್ಕೆ ಸಹ ಮಾಡ್ತೀನಿ ಫ್ರೆಂಡ್ಸ್. ನಾವು ಇದೊಂದು ಟಾನಿಕ್ ಮುಚ್ಚಳ ತಗೊಂಡಿದ್ದೀವಿ, ಅದಕ್ಕೂ ಸಹ ನಾನು ಅದೇ ಥರ ಗಂಟು ಹಾಕ್ಬಿಡ್ತಾ ಇದ್ದೀನಿ. ನೋಡಿ, ಹಿಂದೆ ಒಂದು ಕವರಲ್ಲಿ ಹಾಕ್ಬಿಟ್ಟು ಅದನ್ನ ಗಂಟು ಹಾಕ್ಕೊಂಬಿಡಿ. ಅದಾದಮೇಲೆ ನಿಮ್ಮ ಮನೇಲಿ ಚಿಕ್ಕ ಪಿನ್ ಆ ಥರ ಏನಾದರೂ ಇದ್ದರೆ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹೋಲ್ ಮಾಡ್ಕೊಬೇಕಾಗತ್ತೆ ನೀವು. ನೋಡಿ ಫ್ರೆಂಡ್ಸ್, ಎರಡಿಗೂ ಕಟ್ಟಿದ್ದಾಯ್ತಲ್ಲ, ಕಟ್ಟಿದ್ದಾದಮೇಲೆ ಒಂದು ಪಿನ್ ತಗೊಂಡು ಈ ಥರ ನೀಟಾಗಿ ಹೋಲ್ ಮಾಡ್ಕೊಳ್ಳಿ. ಮಾಡಿದ್ದಾದಮೇಲೆ ನೋಡಿ ಫ್ರೆಂಡ್ಸ್, ಹಿಂದೆ ಏನು ನಾವು ಕವರ್ ಬಿಟ್ಟಿದ್ದೀವೋ ಅದು ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳೋಣ, ಮಿಕ್ಕಿದ್ದು ಕಟ್ ಮಾಡಿಬಿಟ್ಟಿದ್ದೀನಿ. ಅದಾದಮೇಲೆ ನೋಡಿ, ಒಂದು ದಾರ ಕಟ್ಕೊಂಡಿದ್ದೀನಿ ಈ ಥರ. ಕಟ್ಬಿಟ್ಟು ನೋಡಿ, ಈ ಥರ ನಾವು ಫ್ಲಶ್ ಮಾಡ್ತೀವಲ್ಲ, ಅದರೊಳಗಡೆ ಆ ನೀರೊಳಗೆ ನಾವು ಇದನ್ನು ಹಾಕ್ಬಿಟ್ಟು ಮುಚ್ಚಿಡ್ಬೇಕಷ್ಟೆ. ಅದಕ್ಕೊಂದು ದಾರ ಕಟ್ಟಿ ಆಚೆ ಬಿಟ್ಟಿರೋದ್ರಿಂದ ನಾವು ಯಾವಾಗಾದ್ರೂ ಅದು ಖಾಲಿ ಆಯಿತು ಅನಿಸಿದಾಗ ನಾವು ಅದನ್ನ ಎತ್ತಿ ಬಿಸಾಕೋದಕ್ಕೂ ತುಂಬಾ ಸುಲಭವಾಗಿರಲಿ ಅಂತ ದಾರ ಬಿಟ್ಟಿದ್ದೀನಿ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ನೀವು ಫ್ಲಶ್ ಆನ್ ಮಾಡಿದ್ರೆ ಸಾಕು, ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ಅದೇ ಥರ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.